Honnavara ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಶ್ರೀರಾಮಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಮಹಾಮಂಡಲೇಶ್ವರ 1008 ಪಟ್ಟಾಭಿಷೇಕ ನೆರವೇರಿದ ಹಿನ್ನೆಲೆಯಲ್ಲಿ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ತಾಲೂಕು ವತಿಯಿಂದ ಭಾನುವಾರ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಭಿನಂದನೆ ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳವು ಭಾರತದ ಅದ್ಭುತ ಕಾರ್ಯಕ್ರಮವಾಗಿದ್ದು, ಭಾರತೀಯ ಸನಾತನ ಪರಂಪರೆಯ ಅದ್ಭುತ ಮಹಾಕುಂಭಮೇಳದಲ್ಲಿ ಕಾಣಸಿಗುತ್ತಿತ್ತು. 2027ರಲ್ಲಿ ನಾಸಿಕ್ನಲ್ಲಿ ಕುಂಭಮೇಳ ನಡೆಯಲಿದೆ. ಆಗ ಜಿಲ್ಲೆಯಿಂದ ಹೆಚ್ಚಿನ ಜನರು ಭಾಗವಹಿಸಲು ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಹೇಳಿದರು.
ಹಾಗೆ ಈ ಕುಂಭಮೇಳ ಎಂಬುದು ಒಂದು ಅದ್ಭುತವಾದಂಥ ಒಂದು ಸಂಗತಿ. 12 ವರ್ಷಕ್ಕೆ ಒಂದು ಸಲ ಬಂದು ಎಲ್ಲಿ ಅಮೃತದ ಒಂದು ಉದ್ಭವ ಆಗ್ತದೆ. ನಮ್ಮ ಶಾಸ್ತ್ರ, ನಾವೆಲ್ಲ ಸನಾತನ ಧರ್ಮವನ್ನು ನಂಬುವವರು. ಆ ಪ್ರಕಾರ ಅಮೃತತ್ವದ ಶಕ್ತಿಯಲ್ಲಿ ಜಾಗೃತ ಆಗ್ತದೆ ಅಂದರೆ ಅದು ಪ್ರಾಪ್ರಥಮವಾಗಿ ಹರಿದ್ವಾರ್, ಆಮೇಲೆ ನಮ್ಮ ಪ್ರಯಾಗ್ರಾಜ್, ಉಜ್ಜಯಿನ್, ಆಮೇಲೆ ನಾಸಿಕ್ ಇಂತಹ ಜಾಗದಲ್ಲಿ ಆಗ್ತದೆ. ಈ ಜಾಗದಲ್ಲಿ ಪ್ರತಿ ವರ್ಷ ಕೂಡ ವಿಶೇಷವಾದಂಥ ಕಾರ್ಯಕ್ರಮ. ಅಲ್ಲಿ ಯಾವುದೇ ಇನ್ವಿಟೇಷನ್ ಕೊಡಲಿಕ್ಕಿಲ್ಲ, ಯಾರಿಗೂ ಕರೀಲಿಕ್ಕಿಲ್ಲ, ಯಾವುದಕ್ಕೂ ಇದಂತೆ ಇಲ್ಲ. ಎಂಥದ್ದೊಂದು ಡೆಫಿನೆಟ್ ದೇವಸ್ಥಾನದಲ್ಲಿ ಪೂಜೆ, ಬರೀ ಟುಬುಕಿ ಮುಳುಗಿ ಬರುವುದಕ್ಕಾಗಿ ಎಷ್ಟೋ ದೂರದಿಂದ ಅಮೇರಿಕಾ, ರಷ್ಯಾ, ಜರ್ಮನಿ ಯಾವ ಯಾವ ದೇಶದಿಂದ ಬರ್ತಾರೆ. ಅವು ಬಂ ಬಂ ಬೋಲೆ ಭೋಲೆನಾಥ್ ಕಿ ಜೈ ಅಂತೇಳಿ 3 ಸಲ ಮುಳುಗಿ ಹೇಳುವಾಗ ಯಾವುದೋ ಒಂದು ಅದ್ಭುತವಾದಂಥ ಆನಂದ ಅಂತೆ. ಹಾಗೆ ನಾವು ಈ ಸಲ ಒಂದು ಸಲ ಮತ್ತೆ 20 ದಿವಸ ಅಲ್ಲೇ ಇದ್ದೆವು. ಬರದವರು ಚಿಂತೆ ಮಾಡಬೇಡಿ, ನಿಮಗೊಂದು ವಿಶೇಷ ಧೈರ್ಯ ಕೊಡ್ತೇನೆ.
ಮನುಷ್ಯನಾದವನು ದೇವಾಲಯದಲ್ಲಿರುವ ಪರಮಾತ್ಮನ ನೋಡುವ ಮೊದಲು ತನ್ನಲ್ಲಿರುವ ಪರಮಾತ್ಮನನ್ನು ಕಾಣಬೇಕು. ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಪೂಜೆಯ ಅವಶ್ಯಕತೆ ಇಲ್ಲ. ಕರ್ತವ್ಯವೇ ದೇವರು ಎಂದು ಕೆಲಸ ಮಾಡಿದಾಗ ದೇವರು ಒಲಿಯುತ್ತಾನೆ. ಭಾರತದ ಆಧ್ಯಾತ್ಮದ ವಿಜ್ಞಾನಿಗಳು ಹಿಮಾಲಯದಲ್ಲಿದ್ದಾರೆ. ಚಾತುರ್ಮಾಸ ಎನ್ನುವುದು ನೈತಿಕತೆ, ಐಕ್ಯತೆ ಮೌಲ್ಯಗಳನ್ನು ತಿಳಿಸುತ್ತದೆ. ಮುಂದಿನ ಚಾತುರ್ಮಾಸವನ್ನು ಕುಮಟಾ ತಾಲೂಕಿನಲ್ಲಿ ನಡೆಸಲಾಗುವುದು. ಎಲ್ಲ ಭಕ್ತರು ಪಾಲ್ಗೊಳ್ಳಿ ಎಂದು ಕರೆ ನೀಡಿದರು.
ಅಂತ ಸುಖ ಶಾಂತಿಗಾಗಿ ಹಪಹಪಿಸ್ತಾ ಇದೆ. ಆ ಸುಖವು ಧರ್ಮದ ಅಂತರಾಳದಲ್ಲಿದೆ ಅಂತ ಹೇಳಿ. ಸುಖಸ್ಯ ಮೂಲಂ ಧರ್ಮ. ಈಗ ನಾವು ನೀವೆಲ್ಲ ಸುಖದಲ್ಲಿದ್ದೇವೆ ಅಂತ ಹೇಳ್ಬೋದು. ನೀವು ಕಂಡಂಥ ಸುಖ 16ರಲ್ಲಿ ಒಂದು ಅಂಶ. ಎಷ್ಟು? 1 ರೂಪಾಯಿಗೆ 16 ಆಣೆ ಇದ್ದರೆ ಅದರಲ್ಲಿ ಒಂದು ಅಂಶ ಸುಖವನ್ನು ಮಾತ್ರ ನೀವೆಲ್ಲ ಅನುಭವಿಸಿರಿ ಈ ಪ್ರಪಂಚದಲ್ಲಿ. ಅದರ ಆಚೆ 16ರಲ್ಲಿ 15 ಅಂಶ ನೀವು ಅನುಭವಿಸುವಂತಹ ಸುಖ ಇದೆಯಲ್ಲ, ಸುಖಸ್ಯ ಮೂಲಂ ಧರ್ಮ, ಅದು ಧರ್ಮದ ಅಂತರಾಳದಲ್ಲಿದೆ. ಯಾರು ಧರ್ಮವನ್ನು ಅವಲಂಬಿಸ್ತಾನೋ ಅವನು ಸುಖಿ ಆಗ್ತಾನೆ ಅಂತ ಶಾಸ್ತ್ರಜ್ಞರು ವಿಶ್ಲೇಷಣೆ ಮಾಡ್ತಾರೆ.
ಸ್ವರ ಇಲ್ಲ. ವಾಮನ್ ನಾಯಕನವರಿಗೆಲ್ಲ ಗೊತ್ತುಂಟು, ಟಿ ನಾಯಕರು, ವಾಮನ್ ನಾಯಕರಿಗೆಲ್ಲ ಹೇಳಿದ್ರು, 2 ತಿಂಗಳಲ್ಲಿ ಈಗ ಲಕ್ಷ್ಮಣನಾಗಿ ಆಗಿದೆ, ನಿದ್ರೆ ಇಲ್ಲ, ಊಟ ಇಲ್ಲ, ಒಂದಷ್ಟು ಕೆಮ್ಮ ಮತ್ತು ಕಫ. ಒಂದು 2 ತಿಂಗಳು ಕುಂಭಮೇಳ ಮತ್ತು ಅಯೋಧ್ಯೆ ಅಲ್ಲಿ ವಿಪರೀತ ಧೂಳು, ನಿಮ್ಗೆ ಗೊತ್ತಿರ್ಬೋದು, ಕೋಟ್ಯಾಂತರ ಜನರಿದ್ದಾರೆ. ಅವರ ತಿರುಗಾಟದಿಂದ ಧೂಳಿನ ರಾಶಿ ಎದ್ದೇಳ್ತಾ ಇರ್ತದೆ. ಮತ್ತು ನಮ್ಮ ನಾಗಾ ಸಾಧುಗಳು ಇಡೀ ಅಲ್ಲಿ ಒಂದು 25 ಎಕರೆಯಲ್ಲಿ ಹೋಮ ಮಾಡ್ತಾ ಇರ್ತಾರೆ. ಮತ್ತೆ ಚಳಿ ಅದೆಲ್ಲ ಹೊರಗೆ ಹೋಗಿ ಶ್ವಾಸಕೋಶದಲ್ಲಿ ಸೇರಿ ಒಂದು 2 ತಿಂಗಳಿಂದ ನಿದ್ದೆ ಇಲ್ಲದಾಗೆ ಆಗಿದೆ. ನಾನು ಸಭೆಗೆ ಹೋದ್ರೆ ಹೇಳಿಕೊಂಡು, ಆ ಸರಸ್ವತಿ ಏನಾದರೂ ಮಾತಾಡಿಸಿದೆ ಮಾತಾಡಿಸ್ತೇನೆ, ಇಲ್ಲ ನಿಮ್ಮನ್ನು ಕಣ್ತುಂಬ ನೋಡಿ ಕೈ ಮುಗಿದು.
ಶ್ರೀರಾಮ ಕ್ಷೇತ್ರ ಸಮಿತಿಯ ಅಧ್ಯಕ್ಷ ವಾಮನ್ ನಾಯ್ಕ್ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ವಾಮನ್ ನಾಯ್ಕ್, ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ಕರ್ನಾಟಕದ ಮೊದಲ ಮಹಾಮಂಡಲೇಶ್ವರರಾಗಿ ನಮ್ಮ ಕುಲಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಪಟ್ಟಾಭಿಷೇಕಗೊಂಡಿದ್ದಾರೆ. ಇದು ನಾಗಸಾಧು ಪರಂಪರೆಯಲ್ಲಿ ಅತ್ಯುನ್ನತ ಪದವಿ. ಇದು ಪೀಠಕ್ಕೆ ಹೆಮ್ಮೆಯ ವಿಷಯ ಎಂದರು.
ಮಹಾಮಂಡಲೇಶ್ವರರಾಗಿ ಪೂಜ್ಯ ಶ್ರೀಗಳು ಈ ಭಾರತದ ನಾಗಸಾಧು ಸನ್ಯಾಸಿ ಪರಂಪರೆಯಲ್ಲಿ ಇದು ಅತ್ಯುನ್ನತ ಹುದ್ದೆಯಾಗಿದೆ. ಹೀಗಾಗಿ ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ನಮ್ಮ ಪೀಠಕ್ಕೆ ಒಂದು ಶೋಭೆ ತಂದಿದೆ, ಪೀಠಕ್ಕೆ ಒಂದು ಉತ್ತಮ ಗೌರವವನ್ನು ನಮ್ಮ ಸ್ವಾಮಿಗಳು ನೀಡಿದ್ದಾರೆ. ನಾವೆಲ್ಲ ಸಂತೋಷ ಪಡಬೇಕಾಗಿದೆ. ಮಹಾಮಂಡಲ 1008 ಸಹಜ ಕೊಡ್ತಾ ಇಲ್ಲ. ಯಾವಾಗ ನಮ್ಮ ಶ್ರೀಗಳು ಧರ್ಮ ಸಂಸತ್ತನ್ನು ಮಾಡಿದಾಗ ಆಗ ಅನೇಕ ನಮ್ಮ ಉತ್ತರ ಆ ಕಡೆಯಿಂದ ಸಾಧು ಸಂತರು ಮತ್ತು ನಾಗ ಸಾಧುಗಳು ಆಗಮಿಸುತ್ತಾವೆಲ್ಲ ನೋಡಿದ್ವಿ. ಅವರು ಅದು ಬಂದ ಮೇಲೆ ನಮ್ಮ ಸ್ವಾಮಿಗಳ ಸೇವೆ, ಸ್ವಾಮಿಗಳ ಜ್ಞಾನ, ಅವರ ದಿವ್ಯ ದೃಷ್ಟಿ ನೋಡಿ ಸ್ಟಡಿ ಮಾಡಿದ್ದಾರೆ. 2 ವರ್ಷ ಇವರ ಬಗ್ಗೆ ಅಲ್ಲಿ ಬಂದು ಇಲ್ಲಿ ಎಲ್ಲ ವಿಚಾರ ತಿಳ್ಕೊಂಡಾರೆ. ಸ್ವಾಮಿಗಳು ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ಸೇವೆ ಮಾಡ್ತಾ ಇದ್ದಾರೆ, ಇದೆಲ್ಲ.
ಮಾಜಿ ಸಚಿವ ಶಿವಾನಂದ ನಾಯ್ಕ್, ಸಮಿತಿಯ ಕಾರ್ಯದರ್ಶಿ ಟಿಟಿ ನಾಯ್ಕ್, ಪ್ರಮುಖರಾದ Ramappa Naik, SK Naik, Manjunath Naik Gersoppa, Govinda Naik Gersoppa, VG Naik, Shekhar Naik, IV Naik, CB Naik, RM Naik, Jagadish Naik, Neelakanth Naik, Hariyappa Naik, MG Naik, Prakash Naik, ವಕೀಲ ಎಆರ್ ನಾಯ್ಕ್, ಕೆಆರ್ ನಾಯ್ಕ್, ಪುಷ್ಪಾ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಸಮಿತಿಯ ಕಾರ್ಯದರ್ಶಿ ಟಿಟಿ ನಾಯ್ಕ್ ಸ್ವಾಗತಿಸಿದರು. ವಾಮನ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಸುದೀಶ್ ನಾಯ್ಕ್ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.